ರಾಜ್ಯದಲ್ಲಿ ಅಲ್ಲಲ್ಲಿ ಆನೆ ದಾಳಿಗಳು, ಕಾಫಿ ತೋಟಕ್ಕೆ ಆನೆಗಳ ಹಾವಳಿ, ಆನೆಗಳಿಂದ ಕೃಷಿ ಹಾನಿ, ಹೀಗೆ ಪ್ರತಿನಿತ್ಯ ಆನೆದೇ ಸುದ್ದಿ ಇದ್ದೇ ಇರುತ್ತದೆ. ಇದೀಗ ಕೊಡಗು ಜಿಲ್ಲೆಯಲ್ಲಿ ಕಾಡಾನೆಯೊಂದು ರಾಜಾರೋಷವಾಗಿ ನಗರದಲ್ಲಿ ಸಂಚಾರ ಮಾಡಿ ಸುದ್ದಿಗೆ ಬಂದಿದೆ. ಕೊಡಗು ಜಿಲ್ಲೆಯ ponnampet ಪಟ್ಟಣದಲ್ಲಿ ವಾಕಿಂಗ್ ಹೋಗೋ ಹವ್ಯಾಸ ಇರೋ ಜನರು ಮುಂಜಾನೆ ವಾಕಿಂಗ್ ಹೊರಟಿದ್ದಾರೆ. ಆದರೆ ಹೀಗೆ ವಾಕಿಂಗ್ ಮಾಡ್ತಾ ಇದ್ದ ಜನರಿಗೆ ಕಾಡಾನೆ ದರ್ಶನ ನೀಡಿದ್ದು ಜನ ಬೆಚ್ಚಿ ಬಿದ್ದಿದ್ದಾರೆ. ponnampet ಯ ನ್ಯಾಯಾಲಯ ಆವರಣ, ತಾಲೂಕು ಕಚೇರಿ, ಅರಣ್ಯ ಕಾಲೇಜು ಹೀಗೆ ಹಲವೆಡೆ ತಿರುಗಾಡಿದ ಆನೆ ಪೆಟ್ರೋಲ್ ಪಂಪ್ಗೂ ಎಂಟ್ರಿ ಕೊಟ್ಟು ಆತಂಕ ಸೃಷ್ಟಿ ಮಾಡಿದೆ. ಜನರನ್ನ ನೋಡಿದ ಆನೆ ಕೂಡ ಗಲಿಬಿಲಿಗೊಂಡು ಸಿಕ್ಕ ಸಿಕ್ಕಲ್ಲಿ ಓಡಲು ಆರಂಭಿಸಿದೆ. ಸಾಮಾನ್ಯವಾಗಿ ಕಾಡಿನಲ್ಲಿ ಆನೆಗಳನ್ನ ಕಂಡ್ರೇನೆ ವಿಡಿಯೋ ಮಾಡಿಕೊಳ್ಳುವ ಜನರು ನಗರದೊಳಗೆ ತಿರುಗಾಡುತ್ತಿದ್ದ ಆನೆಯ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿದ್ದಾರೆ. ಕಾಡಿನಿಂದ ದಾರಿ ತಪ್ಪಿ ಬಂದಿರುವ ಸಾಧ್ಯತೆ ಇದ್ದು ಸ್ಥಳಕ್ಕೆ ಬಂದ ಅರಣ್ಯಾಧಿಕಾರಿಗಳು ಆನೆಗೆ ಕಾಡಿನ ದಾರಿ ತೋರಿಸಿದ್ದಾರೆ.
ಏ ಬಾಬಾ ನಡಿಯೋ.
ಬಾಮ ಬಾಮ ಬಾಪು ಬಾಣೆ.
ಅದಾ ಅಂಗೋട്ട് പോന്ന.
ಏ ಬಾಪು.